Assalamu Alaikum ವರಹಮತುಲ್ಲಾಹಿ ವಬರಕಾತುಹು. ಹಜರತ್ ಅಬ್ದುಲ್ಲಾ ಇಬ್ನು ಮುಬಾರಕ್ ರಲಿಯಲ್ಲಾಹು ಅನ್ಹುರವರು ಬಹಳ ದೊಡ್ಡ ವಿದ್ವಾಂಸರಾಗಿದ್ದರು. ಆ ಕಾಲದಲ್ಲಿ ಅವರಷ್ಟು ಉತ್ತಮ ವ್ಯಕ್ತಿ ಇಡೀ ಭೂಮುಖದಲ್ಲಿ ಇರಲಿಲ್ಲ ಎಂದು ಅವರ ಬಗ್ಗೆ ಹೇಳಲಾಗುತ್ತಿತ್ತು. ಅವರು ಇರಾಕ್ನಲ್ಲಿ ಜೀವಿಸುತ್ತಿದ್ದರು. ಆ ಕಾಲದಲ್ಲಿ ವಿದ್ವಾಂಸರುಗಳು ಜ್ಞಾನಾರ್ಜನೆಗಾಗಿ ಅಥವಾ ಧರ್ಮದ ಸೇವೆಗಾಗಿ ಇತರ ದೂರದ ನಗರಗಳಿಗೆ ಭೇಟಿ ನೀಡುತ್ತಿದ್ದರು ಹಾಗೂ ಅವರು ಹೆಚ್ಚಾಗಿ ಒಂಟೆಗಳಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಇಂತಹದೇ ಒಂದು ಅಗತ್ಯಕ್ಕಾಗಿ ಅಬ್ದುಲ್ಲಾ ಇಬ್ನು ಮುಬಾರಕ್ ರಲಿಯಲ್ಲಾಹು ಅನ್ಹುರವರು ಸಿರಿಯಾಕ್ಕೆ ಹೋದರು. ಅಲ್ಲಿ ಒಂದು ಕಡೆ ಅವರಿಗೆ ಏನೋ ಬರೆಯುವ ಅಗತ್ಯ ಬಂದಾಗ ಅವರ ಲೇಖನಿ ಕಾಣೆಯಾಗಿತ್ತು. ಅವರು ಒಬ್ಬರೊಂದಿಗೆ ಬರೆಯಲು ಲೇಖನಿಯನ್ನು ಕೇಳಿದರು. ಬರೆದ ನಂತರ ಅವರು ಮರೆತು ಆ ಪೆನ್ ಹಿಂದಿರುಗಿಸದೆ ತನ್ನ ಚೀಲದಲ್ಲಿರಿಸಿದರು. ಎಲ್ಲ ಕೆಲಸ ಮುಗಿದು ಅವರು ಇರಾಕ್ನಲ್ಲಿರುವ ತಮ್ಮ ಮನೆಗೆ ತಲುಪಿ ಚೀಲ ತೆರೆದಾಗ ನೋಡುವುದೇನು, ತಾನು ಬರೆಯಲು ತೆಗೆದ ಪೆನ್ ಹಿಂತಿರುಗಿಸದೆ ಹಾಗೆಯೇ ಅವರ ಚೀಲದಲ್ಲಿತ್ತು. ಓಹೋ, ಏನು ಮಾಡುವುದು? ಇಂದಿನ ಹಾಗೆ ಅಂಚೆ ಪದ್ಧತಿ ಅಂದು ಇರಲಿಲ್ಲ. ಅವರು ಕೇವಲ ಆ ಪೆನ್ನನ್ನು ಹಿಂದಿರುಗಿಸಲು ಸುಮಾರು 600 ಕಿಲೋಮೀಟರ್ ದೂರದ ಸಿರಿಯಾಕ್ಕೆ ಪುನಃ ಪ್ರಯಾಣ ಮಾಡಿದರು. ಆ ವ್ಯಕ್ತಿಯನ್ನು ಕಂಡು ಆ ಪೆನ್ನು ಹಿಂದಿರುಗಿಸಿದರು. ಎಂತಹ ದೇವಭಯ! ಕೇವಲ ಒಂದು ಪೆನ್ನು ಹಿಂದಿರುಗಿಸಲು ಎಷ್ಟು ದೂರದವರೆಗೆ ಪ್ರಯಾಣ ನಡೆಸಿದರು. ಏಕೆಂದರೆ ಅವರಿಗೆ ಭಯವಿತ್ತು, ಒಂದು ವೇಳೆ ನಾಳೆ ಅಲ್ಲಾಹನ ನ್ಯಾಯಾಲಯದಲ್ಲಿ ಆತ ಆ ಪೆನ್ನನ್ನು ಹಿಂದೆ ಕೇಳುವಾಗ ನನ್ನ ಅವಸ್ಥೆ ಏನಾಗಿರಬಹುದು. ಇಂತಹ ಕಾಳಜಿ ನಮ್ಮಲ್ಲಿ ಎಷ್ಟು ಜನರಿಗಿದೆ? ನಾವು ಇತರರ ವಸ್ತುಗಳನ್ನು ಅವರ ಅನುಮತಿ ಇಲ್ಲದೆ ಉಪಯೋಗಿಸುವಾಗ, ತಿನ್ನುವಾಗ ನಮಗೆ ಆ ಬಗ್ಗೆ ಏನಾದರೂ ಪರಿವೆ ಇರುತ್ತದೆಯೇ? ಹಣ್ಣು ಹಂಪಲು ಮಾರುವ ಅಂಗಡಿಗೆ ಹೋದಾಗ ದ್ರಾಕ್ಷಿಗಳನ್ನು ಅನುಮತಿ ಕೇಳದೆ ಬಾಯಿಗೆ ಹಾಕುತ್ತೇವೆ. ಕಡಲೆ ಮಾರುವವನ ಅಂಗಡಿಗೆ ಹೋದಾಗ ಅಂಗಡಿಯವನನ್ನು ಕೇಳದೆ ಕಡಲೆಯನ್ನು ಬಾಯಿಗೆ ಹಾಕುತ್ತೇವೆ. ಹಾಗೆಲ್ಲ ಹರಾಮ್ನ ತುತ್ತು ನಮ್ಮ ಬಾಯಿಗೆ ಹೋಗುತ್ತಿದೆ ಎಂದು ನಮಗೆ ಅನಿಸುವುದೇ? ನಾಳೆ ಅಲ್ಲಾಹನ ನ್ಯಾಯಾಲಯದಲ್ಲಿ ಅದಕ್ಕೆ ಉತ್ತರ ಕೊಡಲಿಕ್ಕಿದೆ ಎಂಬ ಪ್ರಜ್ಞೆ ನಮಗೆ ಇರುತ್ತದೆಯೇ? ನಾವು ಇತರರ ವಸ್ತುಗಳನ್ನು ಅವರ ಅನುಮತಿ ಇಲ್ಲದೆ ಉಪಯೋಗಿಸುವಾಗ ಬಹಳ ಜಾಗ್ರತೆ ವಹಿಸಬೇಕು. ಬಹುಶಃ ಅದು ಯಾವುದೇ ಬೆಲೆಯಿಲ್ಲದ ಸಣ್ಣ ವಸ್ತುವಾದರೂ ಸರಿ, ಅದು ಟಿಶ್ಯೂ ಪೇಪರ್ ಕೂಡ ಆಗಿರಬಹುದು ಅಥವಾ ಹಲ್ಲುಗಳಿಗೆ ಹಾಕುವ ಕಡ್ಡಿಯೇ ಆಗಿರಬಹುದು. ನಾವು ಒಂದು ವೇಳೆ ಅನುಮತಿ ಇಲ್ಲದೆ ಇವುಗಳನ್ನು ಉಪಯೋಗಿಸಿದ್ದಲ್ಲಿ ನಾಳೆ ಅಲ್ಲಾಹನ ನ್ಯಾಯಾಲಯದಲ್ಲಿ ಅದರ ಬಗ್ಗೆ ನ್ಯಾಯ ಕೇಳಿದಾಗ ಈ ಬೆಲೆ ಇಲ್ಲದ ವಸ್ತುಗಳ ಬದಲಿಗೆ ನಮ್ಮಲ್ಲಿರುವ ಒಳಿತುಗಳನ್ನು ಕೊಡಬೇಕಾದೀತು ಎಂಬುದನ್ನು ಯಾವಾಗಲೂ ಮರೆಯಬಾರದು. ಹಾಗಾಗಿ ಅದು ಎಷ್ಟು ಸಣ್ಣ ವಸ್ತುವಾದರೂ ಸರಿ, ಅದು ಯಾರಿಗೆ ಸೇರಿದ್ದೋ ಅವರ ಅನುಮತಿ ಪಡೆದು ಉಪಯೋಗಿಸುವ ಅಭ್ಯಾಸವನ್ನು ನಮ್ಮಲ್ಲಿ ಬೆಳೆಸಬೇಕು ಇನ್ಶಾ ಅಲ್ಲಾಹ್.